ಹೇಗನ್ಸ್ತು ಸಿನಿಮಾ ನೋಡಿದಾಗ ನಿಮ್ಗೆ?
ಭಾಳ ಚಲೋ ಅನಿಸುತ್ತೆ ಸರ್, ಸೂಪರ್ ಆಗಿತ್ತು ಮೂವಿ ಮಾತ್ರ ಸೂಪರ್ ಆಗಿತ್ತು. ನಾಲ್ಕನೇ ಸರಿ ಸರ್ ನೋಡ್ತಿರೋದು.
ಏನಿದೆ ಅಂತ ನಾಲ್ಕನೇ ಸರಿ ನೋಡಿದ್ವಿ, ಏನ್ ಇಷ್ಟ ಆಯ್ತು ನಿಮ್ಗೆ?
ಇಲ್ಲ ಸರ್, ಬಾಸ್ ಆ್ಯಕ್ಟಿಂಗು ಮತ್ತು ಸ್ಟೋರಿ ಭಾಳ ಇಷ್ಟ ಆಯ್ತು ಸರ್. ಹಾಂ ಸರ್.
ದರ್ಶನ್ ಅವ್ರ ಅಭಿಮಾನಿ ಎಲ್ಲಿಂದ ಬಂದಿದ್ದೀರಾ?
ಹಾಂ ಹೌದು ಸರ್, ಹೌದು. ನಾನು ಸರ್ ಆ್ಯಕ್ಚುಲಿ ನಾನು ಕೇರಳದಲ್ಲಿದ್ದೆ ಸರ್. ಲಾಸ್ಟ್ ವೀಕಲ್ಲಿ ಇಲ್ಲೇ ಇದ್ದಿದ್ದೆ. ಅವಾಗ ಒಂದು ಎರಡು ಸತಿ ನೋಡಿ ಹೋಗಿದ್ದೆ. ನೋಡಿ ಹೋಗಿ ಮತ್ತೆ ಅಲ್ಲಿ ಮಂಗಳೂರಿಗೆ ಬಂದು ಒಂದು ಸತಿ ನೋಡಿದೆ ಸರ್. ಆಮೇಲೆ ಇಲ್ಲಿದ್ದು ಒಂದು ಸತಿ ನೋಡಕತ್ತೀನಿ ಸರ್.
ನೋಡ್ದಾರೆಲ್ಲ ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಸಿನಿಮಾ ನೋಡಕ್ಕೆ.
ಹೌದು ಹೌದು ಸರ್, ಹೌದು ಹೌದು. ಭಾಳ ಭಾಳ ಚಲೋ ಅದ ಸರ್ ಈ ಸಿನಿಮಾ, ಸೂಪರ್ ಆಗ್ಯದ ಮೂವಿ.
ನಿಮ್ಗೇನು ಒಂದು ಸೀನ್ ಇಷ್ಟ ಆಯ್ತು ಅಂದ್ರೆ ಯಾವ ಸೀನ್?
ಸೀನ್ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಫಿಲಮೇ ಇಷ್ಟ ಸರ್ ನನಗೆ. ಅದಕ್ಕೆ ಇವಾಗ ನಾಲ್ಕನೇ ಸರಿ ಬರ್ತೀವಿ.
ಎಲ್ಲರೂ ಅಳ್ತಾ ಇದ್ದಾರೆ ಸೀನ್.
ಹೌದು ಸರ್, ಹೌದು. ಲಾಸ್ಟಲ್ಲಿ ಕಣ್ಣಾಗ ನೀರು ಬಂದ್ಬಿಡ್ತಾವೆ ಸರ್.
ನಿಮ್ಗೆ ಯಾವ್ದು ಸೀನ್ ನೋಡಿ ತುಂಬಾ ಅಳು ಬಂತು?
ಲಾಸ್ಟ್ ಅಂತಂದ್ರೆ ಅದು ರೈತರ ಬಗ್ಗೆ ಹೇಳ್ತಾರೆ, ಮತ್ತು ಇದು ಜಾತಿ ಬಗ್ಗೆ ಹೇಳ್ತಾರಲ್ಲ ಸರ್, ಆ ಸೀನ್ ನೋಡಿದ್ರೆ ಭಾಳ ದುಃಖ ಆಗ್ತದೆ ಸರ್ ಮನಸ್ಸಿಗೆ.
ಇವತ್ತಿಗೆ ಒಂದು 14ನೇ ದಿನ ಆಗ್ತಾ ಬಂತು, ಇನ್ನೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ ಥಿಯೇಟ್ರಲ್ಲಿ.
ಹಾಂ ಹೌದು ಸರ್, ಹೌದು ಹೌದು. ಹಾಂ ಹೌದು ಸರ್, ಸೂಪರ್ ಆಗಿದೆ ಎಲ್ಲ ಎಲ್ಲ ಸೂಪರ್ ಆಗಿದೆ.
ಏನ್ ಹೇಳ್ತೀರಾ ದರ್ಶನ್ ಸರ್ ಅಭಿಮಾನಿ?
ನಾನು ದರ್ಶನ್ ಸರ್ ಅಭಿಮಾನಿ ಆಗಕ್ಕೆ ಹೇಳಕ್ಕಂತಂದ್ರೆ ಬಾಸ್ ಮೂವಿ ಆ್ಯಕ್ಚುಲಿ ನಾನು ಇಷ್ಟೊಂದು ಇದು ಮಾಡಿಲ್ಲ, ಬಟ್ ಈ ಮೂವಿ ಭಾಳ ನನಗೆ ಇಷ್ಟ ಆಯ್ತು ಸರ್.
ತುಂಬಾ ಕಾಡುತ್ತೆ.
ಸಾರಥಿ ಮತ್ತು ಸಂಗೊಳ್ಳಿ ರಾಯಣ್ಣ ಬಿಟ್ಟರೆ ಈ ಮೂವಿ ಭಾಳ ನನಗೆ ಇಷ್ಟ ಆಗ್ತದೆ ಸರ್, ಇಷ್ಟ. ಓಕೆ, ಯಾಕಂತಂದ್ರೆ ನಾನು ಒಬ್ಬ ಕೆಳವರ್ಗದ ಮನುಷ್ಯ, ನಾನು ಕೀಳು ಜಾತಿಯಾಗಿ ಯೋಚನೆ ಮಾಡ್ತೀನಿ. ಬಾಸ್ ಈ ಥರನ ಮೂವಿ ಮಾಡ್ತಾರಂತ ನನಗೆ ಇಲ್ಲ, ಆ ಥರ ಅನುಭವ ಯಾವ ಆಗಿಲ್ಲ.
ಅಂದ್ರೆ ನಿಮ್ಗೂ ಈ ಥರದ್ದು ಏನಾದ್ರು ಅನುಭವ ಆಗಿದೆ?
ಬಟ್ ಹೇಳ್ತಾರೆ ಮೇಲ್ ಜಾತಿ ಕೀಳು ಜಾತಿ ಅಂತ, ಅದಕ್ಕೆ ಹೇಳ್ತಾರೆ ಸರ್.
ಅಂದ್ರೆ ನಿಮ್ಮೂರಲ್ಲೂ ಇದೆ ಈ ತರ ಜಾತಿ?
ಇದ್ದಿತ್ತು ಮುಂಚೆ, ಇವಾಗಂತೂ ಇಲ್ಲ. ನಾವೇನಂದ್ರೆ ಅವರೇ ಇದು ಮಾಡ್ತಾರೆ ಸರ್, ಇವಾಗ ಯಾರ್ದು ಇಲ್ಲ. ಬಟ್ ಹಿಂದೆ ಒಂದು ಏನೋ ಸಣ್ಣ ಪುಟ್ಟ ಹಂಗೆ ಹುಡುಗರು ಹುಡುಗರು ಮಾಡಿದ್ದೇವಲ್ಲ ಆ ಥರ.
ಅವ್ರು ತೋರಿಸಿರುವಂತ ಜಾತಿ ಪದ್ಧತಿ ನಿಮ್ಮೂರು ಕೂಡ ಎಲ್ಲ ಇದ್ದಿದ್ದು.
ಹಾಂ ಹೌದು ಹೌದು ಸರ್, ಮುಂಚೆ ಎಲ್ಲ ಮಾಡ್ತಿದ್ರು ಹಂಗೆ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರು, ದೊಡ್ಡವ್ರಂತ ಯಾರು ಅಂದಿಲ್ಲ. ಬಟ್ ಇವಾಗ ಆ ಥರದ್ದೆಲ್ಲ ಏನಿಲ್ಲ ಸರ್.
ಇವಾಗ ಆ ಥರ ಎಲ್ಲ ಹೋಗಿದೆ,
ಆ ಥರ ಯಾವುದು ಯಾರು ಏನು ಮಾತಾಡಲ್ಲ, ಅವರೇ ಅಣ್ಣ ತಮ್ಮ ಅಂತೇಳಿ ಮಾತಾಡಿಸ್ತಾರೆ. ಬಟ್ ಅಣ್ಣನ ಮೂವಿ ಇದು ಭಾಳ ಇಷ್ಟ ಆಯ್ತು ಸರ್ ನನಗೆ, ಡಿ ಬಾಸ್ ಭಾಳ ಇಷ್ಟ ಆಯ್ತು ನನಗೆ.
ಎಲ್ರಿಗೂ ಮನಸ್ಸಿಗೆ ಮುಟ್ಟಿದೆ.
ಹಾಂ, ನಾನು ಇದು ನಾಲ್ಕನೇ ಸರಿ ಸರ್ ನೋಡ್ತಿರೋದು, ಅದಕ್ಕೆ ಜೈ D boss sir, thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.